ಇಂದಿರಾ ಮಾಡುವ ನಮಸ್ಕಾರಗಳು. ಆ, ನನಗೆ ಎಂಬತ್ತೈದು ವರ್ಷ. ನನಗೆ ಡಸ್ಟ್ ಅಲರ್ಜಿ ಮತ್ತು ಸೈನಸ್ ಇದೆ. ಆದ್ದರಿಂದ ನನ್ನ ಕಣ್ಣುಗಳ ಮೇಲೆ ಉಬ್ಬಿ ಕಣ್ಣುಗಳು ಸಣ್ಣದಾಗಿವೆ. ಕಣ್ಣುಗಳ ಹಿಂದೆ ಕಫ ಗಟ್ಟಿಯಾಗಿ ಹಿಡಿದುಕೊಂಡಿರುತ್ತದೆ. ಕಣ್ಗುಡ್ಡೆಗಳನ್ನು ಅಲುಗಾಡಿಸಲು ತೊಂದರೆಯಾಗುತ್ತದೆ. ನನ್ನ ವಿನಂತಿ ಏನಂದರೆ, ದಯವಿಟ್ಟು ಇದಕ್ಕೆ ಮನೆ ಮದ್ದನ್ನು ಹೇಳಿ ನನಗೆ ಸಹಾಯ ಮಾಡಿ. ಇಂತಿ ಧನ್ಯವಾದಗಳು, ಇಂದಿರಾ ಅಂತ ಹಾಕಿದ್ದಾರೆ.
ಇದಕ್ಕೆ ಎರಡು ರೀತಿ ಪರಿಹಾರ ಹೇಳ್ತೀನಿ, ಎರಡನ್ನೂ ಮಾಡ್ಕೊಳ್ಳಿ. ಮೊದಲನೇದು ತುಂಬ ಸರಳವಾದದ್ದು, ಪ್ರತಿದಿನ ಬರೀ ನೀರನ್ನು ಕುದಿಸಿ ಸ್ಟೀಮ್ ತಗೊಳ್ಳುವಂಥದ್ದು, ಹಬೆ ತಗೊಳ್ಳುವಂಥದ್ದು. ಅಂದರೆ ಚೆನ್ನಾಗಿ ಕುದ್ದಿರೋ ನೀರನ್ನು ಇಟ್ಕೊಂಡು ಒಂದು ಟವಲ್ಲು ಅಥವಾ ಒಂದು ಏನಾದ್ರು ಬಟ್ಟೆ ಹಾಕ್ಕೊಂಡು ಆ ಸ್ಟೀಮನ್ನು ಚೆನ್ನಾಗಿ ಇನ್ಹೇಲ್ ಮಾಡುವಾಗ ಏನಾಗುತ್ತೆ ಅಂದರೆ ಕಟ್ಟಿರ್ತಕ್ಕಂಥ ಸೈನಸ್ ಎಲ್ಲ ಕರಗೋದಿಕ್ಕೆ ಶುರುವಾಗುತ್ತೆ. ದಿನನಿತ್ಯದಲ್ಲಿ ಆ ದಪ್ಪ ದಪ್ಪ ಆಗಿರ್ತಕ್ಕಂತಹ ಭಾಗ ಎಲ್ಲ ಇಳ್ತಾ ಬರುತ್ತೆ. ಇನ್ನೊಂದೇನು ಮಾಡಬೇಕಂದ್ರೆ ಒಂದು ಹಿಡಿ ಅವಲಕ್ಕಿ ತಗೋಬೇಕು. ಅವಲಕ್ಕಿನ ರಾತ್ರಿ, ಇವತ್ತು ರಾತ್ರಿ ನಾವು ಅವಲಕ್ಕಿನ ಚೆನ್ನಾಗಿ ತೊಳೆದು ನೀರೆಲ್ಲ ಚೆಲ್ಬಿಟ್ಟು ಅದ್ರ ಮೇಲೆ ಅದು ಮುಳುಗೋ ಅಷ್ಟು ಹಾಲು ಹಾಕಬೇಕು. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಮೊಸರು ಹಾಕಬೇಕು. ಚೆನ್ನಾಗಿ ಮಿಶ್ರ ಮಾಡಬೇಕು. ಮಿಶ್ರ ಮಾಡಿ ಮುಚ್ಚಿಟ್ಬಿಡ್ಬೇಕು. ಬೆಳಿಗ್ಗೆ ಮಾರನೇ ದಿವಸ ಬೆಳಿಗ್ಗೆ ಹಲ್ಲು ಬ್ರಷ್ ಮಾಡಿದ್ಮೇಲೆ ಖಾಲಿ ಹೊಟ್ಟೆನಲ್ಲಿ ಇದಕ್ಕೊಂಚೂರು ರುಚಿಗೆ ಬೇಕಾ ಒಂದು ಚಿಟಿಕೆ ಉಪ್ಪು ಹಾಕಿ ಕಲಿಸ್ಬಿಟ್ಟು ಇದನ್ನ ಹೀಗೆ ತಿನ್ನಬೇಕು. ಇದನ್ನ ಪ್ರತಿನಿತ್ಯ ಒಂದು ಹದಿನೈದು ದಿವಸ ಮಾಡ್ತಾ.
ಭೋಜನ.